ಯಾವಾಗ ಬಂದ್ರಮ್ಮ ದೇವಕ್ಕರೇ?
ಇವಾಗ ಒಂದ್ ಸ್ವಲ್ಪ ಹೊತ್ತಾಯ್ತು ಕಣಣ್ಣ. ಹಾ, ಜ್ವರ ಬಂದೆ ಅಂತ ತಿಪ್ಪೆ ಹೇಳ್ದ, ದೆವ್ವ ಏನೋ ನೋಡಿ ಎದ್ರಕಂಡ್ರು ಸಾವುಕಾರರು ಅಂತಾನ. ಅದಕ್ಕೆ ನಾನು ಹೋಗಿ ತಾಯ್ತ ಕಟ್ಟಾಗ ಬಂದು ಮಂತ್ರಿಸ್ಕೊಂಡು ಕಟ್ಟಿ ನಿಂಬೆಂಟಂದು ಅಲ್ಲಿ ಒಂದು ಒಳಕ್ಕಿಟ್ಟಿದೀನಿ, ಒಂದು ಬಾಗಿಲಾಗ ಹಂಗೆ ಮಣ್ಣಾಕಿ ಉಣಿದೀನಿ. ಯಾ ದೆವ್ವ ಪೀಡ ಪಿಶಾಚಿ ಕಾಟ ಯಾವ್ದು ಬರಲ್ಲ ಅಂತಾನ ಹೇಳಿದ್ರು ಪೂಜಾರರು. ಅದಕ್ಕೆ ತಂದು ಕೊಟ್ಟಿದ್ದೀನಿ ಒಂದಿಷ್ಟು. ಅವ್ರಿಗೆ ಚೆನ್ನಾಗಿ ನೋಡ್ಕೊಳ್ರಿ. ಅಡುಗೆ ಎಲ್ಲ ನೀವೇ ಮಾಡ್ತೀರಿ, ಒಂದಿಟ್ಟು ಸಾರು ಪಾರು ಎಲ್ಲನ ಚೆನ್ನಾಗಿ ಮಾಡಿ ಉಂಬಕ್ಕಿಕ್ರಿ. ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ರಿ ಒಂದಿಟ್ಟು, ಜ್ವರ ಚಳಿ ಎಲ್ಲನ ವಾಸಿ ಆಗತಕ್ಕನ. ಹಾ.
ಸರಿನಮ್ಮ, ಆಯಿತು. ಹಾಂ, ನೋಡ್ಕೊಂತೀವಿ. ಏನೋ ಒಂದು ಸ್ವಲ್ಪ ನಿದ್ದೆತ್ ಮನಿಕೊಂಡಿದ್ವಿ, ನಮ್ಮನ್ನ ಎದ್ದಾಳ್ಸಿಲ್ಲ ಸಾವ್ಕಾರರು. ಅವರೊಬ್ಬರೇ ಹೋಗವ್ರೆ, ನೀರು ಕಡಿಕೇನೋ ಅರ್ಜೆಂಟ್ ಆತು ಅಂತ.
ಹೌದಾ? ಇನ್ಮೇಲೆ ನೀವು ಜೊತೆಗೆ ಹೋಗ್ರಿ. ಎದ್ದು ಒಂದ್ ಸ್ವಲ್ಪ ಎಚ್ಚರಿಕೆ ಆಗಿರ್ರಿ. ರಾತ್ರಿ ಹೊತ್ನಾಗ ಯಾರನ್ನ ನಿಮ್ಮ ಮೂವರ ಜೊತೆಗೆ ಹೋಗ್ರಿ. ಎಲ್ಗಾನ ಹೊರ್ಗಡೆಗೆ ಒಂದ ಮಾಡಕ್ಕೆ ಹೋದ್ರಿ. ಹಾ, ಒಬ್ಬೊಬ್ರನ್ನೇ ಹಂಗೆಲ್ಲನ ಹೋದ್ರೆ ನೋಡಿ ಹಿಂಗೆ ಯಾತನ ಬಾಯಿ ಬದಂಗ ಆಗುತ್ತೆ. ಹಾ, ಒಬ್ಬೊಬ್ರೆ ಹೋದ್ರಿ. ಆ ಮರದ ಹತ್ರ ಬೇರೆ ಹೋಗವ್ರ ಅವರು. ಮರತಕ್ಕೆ ಯಾಕೆ ಹೋದ್ರು? ಮರತಕ್ಕೆ ಹೋಗಿದ್ರೆ ಇಲ್ಲೇ ಎಲ್ಲಾದ್ರೂ ಗುಡ್ಲಿಂದ ಎಲ್ಲಾನ ಹೋಗಿ ಮಾಡಿ ಬರ್ಬೋದಾಗಿತ್ತು. ಏನು ಆಗ್ತಿರ್ಲಿಲ್ಲ ಮಣ್ಣು ಮಣ್ಣು ಹಾಕಿದ್ರೆ.
ಆಗದಮ್ಮ, ಅವರು ಇಲ್ಲಿ ಹಾಕೊಟ್ಟನು ನಾವೆದ್ದ ತಿರ್ಗಾ ಆಮೇಲೆ ಬೈತಾರೆ ಅಂತನ ಸಾವ್ಕಾರರು. ಒಂದಿಟ್ಟು ದೂರ ಹೋಗೋಣ ಅಂತ ಹೋಗ್ಯವ್ರು ಅಷ್ಟೇ. ಇಲ್ಲಿ ಇನ್ನೇನು ಬಂದೈತೆ, ಯಾವ ದೆವ್ವ ಇಲ್ಲ ಎಂಥದಿಲ್ಲ ಅಂತನ. ಆದರೆ ಹಿಂಗಾಗೈತಿ. ಅವರು ಯಾವ ದೆವ್ವ ಇಲ್ಲ ಏನೂ ಇಲ್ಲ ಕಣಮ್ಮ, ಸುಮ್ಮನೆ ನೋಡಿ ಅದ್ರಿಕೊಂಡವ್ರು ಅಷ್ಟೇನೆ. ಭಯಕ್ಕೆ ಹಂಗಾಗೈತೆ ಅಷ್ಟೇನೆ.
ಹೌದಾ? ನಾನು ಕಟ್ಟಿದ್ದೀನಿ, ನಿಂಬೆಹಣ್ಣು ಉಣಿದೀನಿ, ಏನೂ ಆಗಲ್ಲ, ಧೈರ್ಯವಾಗಿರ್ರಿ. ಹಾ.
ಅಮ್ಮೋರೇ, ನೀವು ಬಂದಿದ್ದೀರಾ? ಯಾವಾಗ ಬಂದ್ರಿ?
ಎರಡನೇ ಅವಳೆ ಬಂದವಳೆ ಅಂದ್ರೆ ಮೊದಲನೇವಳು ಬರ್ದಂಗಿರ್ತಾಳೇನೋ ಹನುಮಂತ. ಹಾ, ನಾನೇ ಮೊದಲು ಬರ್ಬೇಕಾಗಿತ್ತು, ಆದ್ರೆ ಅವಳು ಬಂದ್ಬಿಟ್ಟವಳೆ. ಇವಳು ಬರ್ತಾಳೆ ಮತ್ತೆ ಗೊತ್ತಿದ್ರೆ ನಾನು ಇನ್ನೊಂದು ಅರ್ಧ ಗಂಟೆ ಮುಂಚೆಲ್ಲ ಬಂದ್ಬಿಡ್ತಿದ್ದೆ. ಏನ್ ಮಾಡೋದು, ಇವಳುನು ಗಂಡನ ಮೇಲೆ ಒಂದಿಟ್ಟು ಕಾಳಜಿ ಇಕ್ಕೊಂಡವಳ ಅಂತನ ಗೊತ್ತಿರ್ಲಿಲ್ಲ. ಹಾ, ಬರೇ ನಾಟಕ ಎಲ್ಲ, ನನ್ನ ನಾಟಕದ ಪ್ರೀತಿ, ನಾಟಕದ ಪ್ರೀತಿ ತೋರ್ಸಕ್ ಬಂದವಳು ಇಲ್ಲಿ. ಹಾ, ಹನುಮಂತ, ನಿಮ್ ಸಾವುಕಾರನ್ನ ಚೆನ್ನಾಗಿ ನೋಡ್ಕೊ. ಹಾ, ಹಂಗ ಯಾರಾದ್ರೂ ಬಂದ್ರೆ ಈ ಬಿಡ್ಕಮಕ್ ಹೋಗ್ಬೇಡ ಇಲ್ಲಿ. ಹಾ.
ಇನ್ಯಾರು ಬರ್ತಾರೆ ಅಮ್ಮೋರೆ? ಬಂದರೆ ನಿಮ್ಮ ಮನೆಯವರು ಇಲ್ಲ ದೇವಕ್ಕರ ಮನೆಯವರು, ಎರಡು ಮನೆಯವರೇ ಅಷ್ಟೇ ಬರೋದು. ಯಾರನ್ನ ಹಿಂಗೆ ಹೋಗಿ ಹೊಲ್ದಾಗ ಪಲ್ದಾಗ ಕೆಲಸ ಮಾಡೋರು ಬರ್ತಾರೆ. ಹಾಂ.
ಸಾವುಕಾರರು ಮನೆಯವ್ರಂದ್ರೆ ನಾವು ಮಾತ್ರ, ಇನ್ನೊಂದ್ ಮನೆ ಇಲ್ಲ ಮತ್ತೊಂದ್ ಮನೆ ಇಲ್ಲ, ನಮ್ಮ ಮನೆಯವ್ರು ಮಾತ್ರನೇ ಸಾವುಕಾರರು ಮನೆಯವ್ರಂದ್ರೆ. ನಾನು, ನನ್ನ ಮಕ್ಕಳು, ನನ್ನ ಗಂಡ ಅಷ್ಟೇನೆ. ಹಾ, ಇನ್ಯಾವ ಮನೇನೂ ಇಲ್ಲ, ಯಾವ ದೇವಕ್ಕನೂ ಇಲ್ಲ, ಮಾವಕ್ಕನೂ ಇಲ್ಲ, ಅಷ್ಟೇನೆ. ಅವಳಿಗೇನು ಅಷ್ಟು ಮರ್ಯಾದೆ ಕೊಡ್ಬೇಡ್ರಿ. ಹಾ, ಅವಳಿಗೂ ನನ್ನ ಗಂಡಗೂನು ಯಾವ ಸಂಬಂಧ ಇಲ್ಲ.
ಮತ್ತು ಇವರು ಅಮ್ಮೋರೆ, ದೇವಕ್ಕರು ಅವರು ಸಾವ್ಕಾರ ಹೆಂಡ್ತಿನೇ ತಾನೇ? ಅವ್ರ ಕುಟುಂಬನೂ ಸಾವ್ಕಾರ ಕುಟುಂಬ ತಾನೇ? ಹಾಂ, ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ?
ಯಾಕೆ ಅಂದ್ರೆ ತಲೆ ಕೆಟ್ಟಿರ್ಬೇಕು, ಅದಕ್ಕೆ ಹಂಗೆ ಹೇಳ್ತಾ ಇದ್ದಾಳೆ. ಬಿಡು ಹನುಮಂತ, ಯಾರು ಹೇಳಿದ್ರು ಹೇಳ್ದೆ ಇದ್ರು ಸಾವುಕಾರ ಕುಟುಂಬದವರು ಅಂತಂದ್ರೆ ಎರಡು ಕುಟುಂಬ ಅಂತಾನೆ ಎಲ್ಲಾರ್ಗೂ ಗೊತ್ತೈತೆ ಈ ಊರಾಗೆ. ಹಾ ಹಾ, ಯಾರೋ ಹೇಳ್ಬಿಟ್ರೆ ಅದು ನಿಜ ಆಗ್ಬಿಡುತ್ತಾ? ಇರೋ ಸತ್ಯನ ಯಾರು ಬದಲಾಯಿಸಕ್ಕಾಗಲ್ಲ. ಹನುಮಂತ, ನೀನು ನನ್ನ ಹತ್ರ ಮಾತಾಡು, ನಾನು ಹೇಳೋ ಮಾತಾ ಕೇಳು. ಸಾವುಕಾರರಿಗೆ ಏನು ತೊಂದರೆ ಆಗ್ಬಾರ್ದು, ಹಂಗೆ ನೀನು ನೋಡ್ಕೋಬೇಕು. ಹಾ, ಅಡ್ಗೆ ಗಿಡ್ಗೆ ಆಗ್ಲಿ ಎಲ್ಲ ಏನಾನ ಬೇಕಿಲ್ಲ ಅಂತಂದ್ರೆ, ಎಲ್ಲ ಏನಾನ ಬೇಕಾದ್ರೆ ತಿಪ್ಪೆ ಕೈಲಿ ಹೇಳ್ ಕಳ್ಸು. ಖಾರ, ಸಾಂಬಾರ, ಟಮಾಟೆ ಹಣ್ಣು, ಈರುಳ್ಳಿ, ಬದನೆಕಾಯಿ, ಏನ್ ತರಕಾರಿ ಸೊಪ್ಪು ಏನ್ ಬೇಕಂದ್ರೂ ಹೇಳ್ ಕಳ್ಸು. ನಾನು ಕೊಟ್ಟು ಕಳಿಸ್ತೀನಿ. ಅಚ್ಚುಕಟ್ಟಾಗಿ ಅಡ್ಗೆ ಮಾಡಿ ತುಂಬ ಕಿಕ್ರಿ ಒಂದು ಸ್ವಲ್ಪ ಚೆನ್ನಾಗಾಗತ್ತಕ್ಕನ. ಹಾ, ನಾನು ಬಂದು ನೋಡ್ಕೊಂಡು ಹೋಗ್ತೀನಿ. ಹಾ, ಹೋಗವಾಗ ಹಂಗ.
ಸರಿ ಅಮ್ಮೋರೆ, ನೋಡ್ಕೊಂತೀನಿ ಹೇಳ್ರಿ, ನೀವೇನು ಚಿಂತೆ ಮಾಡಬೇಡ್ರಿ. ಸಾವ್ಕಾರರು ಹುಷಾರಾಗ್ತಾರೆ, ನೀವು ಆರಾಮಾಗಿ ಹೋಗಿ ಬನ್ನಿರಿ. ಹಾಂ, ಅಡುಗೆ ಮಾಡಿದ್ವಿ ಆವಾಗಲೇ ಒಂದಿಷ್ಟು ಊಟ ಮಾಡಿದ್ರು. ಹಾಂ.
ಹ್ಞೂ, ಅಡುಗೆನ ಅಚ್ಚುಕಟ್ಟ ಮಾಡ್ರಿ. ಆಮೇಲೆ ಹೆಂಗೆಂಗ ಮಾಡಿ ಬೇದ್ಗಿದಿ ಆಗಂಗ್ ಮಾಡಿರೋ, ಹೊಟ್ಟೆ ನಾವು ಬೇದಿ ಆಗಂಗೆ. ಹಾ.
ಅಯ್ಯೋ ಅಕ್ಕ, ಅಚ್ಚುಕಟ್ಟಾಗಿ ಮಾಡ್ತೀವಿ ಬಿಡ್ರಿ. ಮೊದಲು ಒಂದು ಸರಿ ಎರಡು ಸರಿ ಮಾಡತಕ್ಕನ. ಮೊದಲು ಮಾಡಿದಾಗ ಒಂದು ಸ್ವಲ್ಪ ಅನ್ನ ಪಾಯಸ ಆದಂಗಾಗಿತ್ತು, ಅನ್ನ ಒಂದಿಟ್ಟು ಅಕ್ಕಿನೂ ಆದಂಗಾತು. ಅದೇನೋ ಒಟ್ಟಿನಲ್ಲಿ ಮುಗ್ಲಕ್ಕಿ ಬಿದ್ದಂಗಾಗಿ ಸರಿಯಾಗಿ ಬೆಂದಿರಲಿಲ್ಲ, ನೀರು ನೀರು ಆದಂಗಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ನಮಗೂ ಎಲ್ಲ ಹೊಟ್ಟೆ ಕೆಟ್ಟಂಗಾಗಿತ್ತು. ಈಗ ಸರಿಯಾಗೈತೆ. ಇನ್ಮೇಲೆ ಗೊತ್ತಾಯ್ತಲ್ಲ ಅನ್ನ ಮಾಡೋದು ಹೆಂಗೆ ಅಂತನ, ಮಾಡ್ತೀವಿ ಬಿಡ್ರಿ. ಹಾಂ, ಇನ್ನೇನು ಮಾಡೋಕ್ಕಾಗುತ್ತೆ, ಮನೆಯಿಂದ ಬೇರೆ ತರಂಗಿಲ್ಲ ಅಂತ ಬೇರೆ ಪಂಚಾಯತಿಯವ್ರು ಹೇಳ್ಬಿಟ್ಟವ್ರೆ, ತಂದರೆ ಆಮೇಲೆ ನಿಮಗೆ ತೊಂದರೆ, ತರೋಕ್ಕೂ ಹೋಗ್ಬೇಡ್ರಿ. ಹಾಂ.
ಏಯ್, ಇಲ್ಲಿ ಮಾತಾಡು ನನ್ನ ಹತ್ರ, ಯಾರ್ಯಾರ ಹತ್ರನೂ ಮಾತಾಡ್ಬೇಡ ಹನುಮಂತ.
ಆಯ್ತು ಹೇಳ್ರಿ ಅಮ್ಮವ್ರೆ, ನಾನೆಲ್ಲ ನೋಡ್ಕೊಂತೀನಿ, ನೀವೇನು ಚಿಂತೆ ಮಾಡಬೇಡ್ರಿ, ಹೋಗ್ಬರ್ರಿ ಹೋಗ್ಬರ್ರಿ.
ಅದು ಗೊತ್ತೈತ್ ನನಗೆ, ಸುಮ್ಮನೆ ನಿಂತ್ಕ, ಅವ್ರು ಹೋಗ್ಲಿ, ಆಮೇಲೆ ಹೋಗ್ತೀನಿ ನಾನು. ಹಾ. ಅಮ್ಮ ಅಮ್ಮ ನಡಿಯಮ್ಮ, ನಮ್ಮ ಹೊಲ್ತಕ್ ಹೋಗೋಣ. ಹಾ, ಅಲ್ಲಿ ಹೋಗಿ ಎಳ್ನೀರ್ ಕುಡ್ದು ಅಲ್ಲಿ ಬಾಳೆಹಣ್ಣು ಹಾಕಿದೀವಲ್ಲ, ಬಾಳೆ ಗಿಡನ, ಅದ್ರಾಗೆ ಬಾಳೆಹಣ್ಣು ಬಿಟ್ಟಿತ್ತು, ತೆಗ್ದಿಕ್ಕಿತ್ತು ಅಪ್ಪಯ್ಯ. ಅದ್ರಾಗ ಹಣ್ಣಾಗಿದ್ರೆ ತಗೊಂಡೋಗೋಣ ನಡಿ ಮಂತಕ್, ಹಂಗೇನೆ ಇಲ್ಲಿಗಾನ ಬಂದಿದೀವಿ. ಹಾ, ಸುಮ್ಮನೆ ಇರ್ತೀಯ ಚಣವತ್ತು, ಹೋಗ್ಲಿ ಅವಳು, ಆಮೇಲೆ ನಾವು ಹೋಗೋಣ. ಹಾ ಸರಿ ಕಣಣ್ಣ, ನಾವಿನ್ ಬರ್ತೀವಿ. ಹಾ, ಏನಾದ್ರೂ ತೊಂದರೆ ಆದ್ರೆ, ಏನಾನ ಬೇಕು ಅಂದ್ರೆ ಹೇಳ್ ಕಳಿಸ್ರಿ, ನಾನೇ ಬಂದು ಕೊಟ್ಟೋಗ್ತೀನಿ. ಇಲ್ಲ ನನ್ನ ಮಗ ಇದ್ದಾನೆ, ಅವನ ಕೈಗಾದ್ರೂ ಕಳಿಸ್ತೀನಿ. ಹಾ, ಏನಾನ ಬೇಕು ಅಂದ್ರೆ.
ಸರಿ ನಮ್ಮ, ಆಯ್ತು.
ಏ ಶಂಕರಪ್ಪ, ಹನುಮಂತ, ಏನೇ ಬೇಕು ಅಂದ್ರೂ ಯಾರಿಗೂ ಹೇಳಂಗಿಲ್ಲ, ನನಗೆ ಮಾತ್ರ ಬಂದು ಹೇಳ್ಬೇಕು. ಆ ತಿಪ್ಪಿಗೆ ಸರ್ಸರೆ ಕಪಾಳಕ್ ಬಿಡ್ಬೇಕು. ಅವ್ರಿಗೆ ಹುಷಾರಿಲ್ಲ ಅಂತಂದ್ರೆ ಬಂದು ಮೊದ್ಲು ನನಗೆ ಹೇಳೋದ್ ಬಿಟ್ಟು ಯಾರ್ಯಾರಿಗೋ ಹೇಳಕ್ಕೆ ಬಂದವನಲ್ಲ. ಹಾ, ಸಿಕ್ಕಿದ್ದಾರಿಗೆಲ್ಲ ದಾರಿಗೆಲ್ಲನ. ಹಾ, ಅವನಿಗೆ ಮೊದ್ಲು ಬಿಡ್ಬೇಕು ಯಾತನ್ ತಕೊಂಡು.
ಅಯ್ಯೋ ಹೋಗ್ಲಿ ಬಿಡಿ ಅಮ್ಮವ್ರೆ, ಇಬ್ರೂ ಸಾವ್ಕಾರ ಹೆಂಡ್ತೀರೇನೆ, ಸುಮ್ಮನೆ ಯಾಕೆ ಜಗಳ ಆಡ್ತೀರ? ಈಗ ಮೊದಲೇ ಹುಷಾರಿಲ್ಲ.
ಅದಕ್ಕೆ ಅವ್ರಿಗೆ ಹುಷಾರಿಲ್ಲ ಅಂತನ ಜಾಸ್ತಿ ಮಾತಾಡಲ್ಲ, ಜಗಳ ಮಾಡೋದ್ ಬೇಡ ಅಂತನ ಇಷ್ಟಕ್ಕೇನೆ ಬಿಡ್ತಾ ಇದೀನಿ. ಇಲ್ದಿದ್ರೆ ಏನಿಲ್ಲ, ಜುಟ್ಟು ಹಿಡ್ದು ಆಚೆಗೆಳ್ದಾಕ್ತಿದ್ದೆ, ಎಲ್ಲ ಕಿತ್ತು ಬಿಸಾಕ್ತಿದ್ದೆ ಆ ಯಂತ್ರ ಪಂತ್ರ ಎಲ್ಲನ ಇವಳು ತಂದಿರವೆಲ್ಲನ. ಹಾ, ಏನೋ ನನ್ನ ಗಂಡು ಬೇಜಾರಾಗ್ಬಾರ್ದಲ್ಲ ಅಂತನ ಸುಮ್ಮನಾಗಿದ್ದೀನಿ ಅಷ್ಟೇನೆ.
ಅಯ್ಯೋ ಬಿಡಿ ಅಮ್ಮವ್ರೆ, ಯಾರಾದ್ರೂ ನಡೀರಿ. ಹಾಂ ಸಾಕು, ಇಲ್ಲಿದ್ದಷ್ಟು ಜಗಳ ಆಗುತ್ತೆ. ದೇವಕರೆ, ನೀವೇ ನಡೀರಿ.
ನಾನು ಅಷ್ಟೇ ನನ್ನ ಗಂಡನ ಮಕ್ಕ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಹಾ, ಯಾರಿಗೇನು ಹೆದರ್ಕಮದೇನಿಲ್ಲ, ನೋಡ್ಬೇಕು ಅಂದಾಗೆಲ್ಲ ನಾ ಬಂದು ನೋಡ್ಕೊಂಡು ಹೋಗ್ತೀನಿ. ಏನು ನಾವೇನೇನು ಯಾರಿಗೂ ಹೆದರ್ಕಮಂಗಿಲ್ಲ, ಕದ್ದು ಮುಚ್ಚಿ ಏನು ಬಂದು ಮಾತಾಡ್ಸಕ್ಕೆ ನಾನೇನೇನು ಇಟ್ಕೊಂಡಿರೋಳಲ್ಲ, ನಾನು ಕಟ್ಕೊಂಡಿರೋಳೇನೆ. ಹಾ, ಹೋಗ್ತೀನಿ.
ಅಯ್ಯೋ ಬಿಡ್ತು ಅನ್ನಕ್ಕ, ಹಂಗೆ ಯಾಕೆ ಮಾತಾಡ್ತೀರಾ? ದೊಡ್ಡ ಮನೆಯವರಾಗಿ ನೀವು ಒಳ್ಳೇದು ಮಾತಾಡಬೇಕು, ಹೋಗ್ರಿ.
ಸರಿ.
ನಡಿ ಪದ್ದು, ಹೋಗೋಣ ನಡಿ. ಎಲ್ಲಿ ಬ್ಯಾಗ್ ಅಲ್ಲೇ ಇಕ್ದ ಬಿಡು, ಹೋಗ್ಲಿ. ಹೊಲ್ತಕ್ ಹೋಗಿ ಎಳೆ ಕಿತ್ಕೊಂಡು ಹಂಗೇನೆ ಬಾಳೆಹಣ್ಣು ಅಂದಲ್ಲ, ಬಾಳೆಹಣ್ಣು ಏನಾದ್ರು ಹಣ್ಣಾಗಿದ್ರೆ ಗುಡ್ಲ್ತಾ ನೋಡ್ಕೊಂಡು ಹೋಗೋಣ ನಡಿ. ಹಾ.
ಸರಿ ನಡಿಯಪ್ಪ. ಇಬ್ರು ಹೆಂಡ್ತಿಯರಿಂದನ ಸಾವುಕಾರರು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೋ ಏನೋ, ಇಲ್ಲೇ ಗೊತ್ತಾಗ್ತೈತೆ. ಒಂದು ಕಟ್ಕೊಂಡೆ ಅನುಭವಿಸೋಕ್ಕಾಗಲ್ಲ, ಇನ್ನು ಎರಡೆರಡು ಕಟ್ಕೊಂಡು ಸಾವುಕಾರರು ಅದು ಹೆಂಗೆ ನಿಭಾಯಿಸ್ತಾ ಇದ್ದಾರೋ ಏನೋ.
<laughs> ಬಿಡೋಣ, ಅವ್ರಿಗೇನಾಗೈತೆ ಸಾವ್ಕಾರರಿಗೆ ಮಸ್ತಾಗಿ ಆಸ್ತಿ ಐತೆ, ದುಡ್ಡೈತೆ, ಏನು ಇಬ್ರು ಹೆಂಡ್ತಿಯರ್ಗೂ ಅರ್ಧ ಅರ್ಧ ಹಂಚಿರ್ ಮಸ್ತ್ ಆಯ್ತಪ್ಪ.
ಅಯ್ಯೋ, ಆಸ್ತಿ ಬಗ್ಗೆ ಅಲ್ವೋ, ನೋಡ್ದಲ್ಲ ಇವಾಗ ಬಂದು ಗುದ್ದಾಡಿದ್ದ. ಹಾಂ, ಅದನ್ನ ಹೆಂಗೆ ಬಿಡಿಸ್ತೀಯ? ಆಸ್ತಿ ಏನೋ ಐತೆ ಸರಿ, ಆದರೆ ಈ ಥರ ಹಿಂಗೆ ಗುದ್ದಾಡಿದ್ರೆ ಯಾರಿಗೆ ತಾನೇ ಮನೆಗೆ ನೆಮ್ಮದಿ ಇರ್ತೇಳು? ಹಾಂ, ಅದಕ್ಕೆ ಸಾವುಕಾರರು ಜಾಸ್ತಿ ಮನೆಗೆ ಹೋಗೋದೇ ಇಲ್ಲ ಅನ್ಸುತ್ತೆ. ಯಾವಾಗಲೂ ಹೊಲ ಅದು ಇದು ಬಡ್ಡಿ ವಸೂಲಿ ಅಂತ ಹೋಗ್ತಾ ಇರ್ತಾರೆ.
ಎಷ್ಟೊಂದ್ ಬಾಳೆಹಣ್ಣು, ಎಷ್ಟೊಂದ್ ಬಾಳೆಹಣ್ಣು ಅಮ್ಮ, ಎಲ್ಲ ಹಣ್ಣಾಗಿದಾವಲ್ಲೇನಮ್ಮ? ಹಾ, ಯಾವ್ದಾದ್ರು ಒಂದು ಕವರ್ ಇದ್ರೆ ಅದ್ರ ಕಿತ್ಕೊಂಡು ಹೋಗ್ಬೋದಾಯ್ತು ಅಮ್ಮ. ಕವರ್ ಯಾವ ಇಲ್ವಲ್ಲ, ಆ ಬ್ಯಾಗ್ನ ಅಲ್ಲೇ ಕೊಟ್ಟು ಬಂದ್ವಲ್ಲ, ಅದ್ರಾಗ ಒಂದಿಟ್ಟು ಯಾತ ತಿಂಬಕ್ಕಿತ್ತ ನಿಮ್ಮಪ್ಪ ತಿಂತಾನ್ ಬಿಡು ಅಂತಾನ ಆ ಬ್ಯಾಗ್ ಅಲ್ಲೇ ಇಕ್ ಬಂದೆ. ಹಾ, ನಾಳೆಕ್ಕೆ ಯಾವಾಗ ನಾನು ತಿಪ್ಪೆ ಬಂದಾಗ ತೊತ್ತಾನೆ ಅಂತಾನ ಬ್ಯಾಗ್ ತಂದಿದ್ರೆ ಅದ್ರಾಗ ಇಕ್ಕೆ ಬದಾಯ್ತು. ಇನ್ನೇನ್ ಮಾಡ್ತಿ, ಯಾತು ಇಲ್ವಲ್ಲ ಇಲ್ಲಿ ಕವರ್ ಪವರ್ ಯಾತು ಸಿಗಲ್ಲ, ಕೈಯಾಗ ಹಿಡ್ಕೊಂಡು ನಡಿ. ಹಾ. ಅಯ್ಯೋ ಯಮ್ಮ, ನನಗೆ ತಿಮ್ಮಂಗಾಗೈತೆ ಕಣಮ್ಮ ಬಾಳೆಹಣ್ಣ. ಏ, ಮಂತಾಗೆ ತಿಂಬಿವೆ ಅಂತ ನಡಿ ಇಟ್ಕೊಂಡು ಸುಮ್ಮನೆ. ಹಾ, ನನಗೆ ಸಾಕಾಗೈತಿ, ನನ್ನ ಕೈಲಿ ಹಿಡ್ಕೊಂಬಕ್ಕಾಗಲ್ಲ. ಹಾ, ಇಲ್ಲಿ ಹತ್ರ ಕವರು ಬ್ಯಾಗು ಯಾವ ಹತ್ರ ಇಲ್ಲ, ಮಂತಕ್ ಹೋದಾಗ ಯೋಸ್ಬೇಕಾಸ ತಿಂಬಿವೆ ಅಂತೆ, ಸುಮ್ಮನೆ ನಡಿಯೇ. ಏನಂಗೆ ಯಾತ ನೋಡ್ತಿದಂಗೆ ತಿಂಬತಕ್ಕ ಸಮಾಧಾನ ಇಲ್ಲ ಇವಳಿಗೆ. ಹೋಗ್ತಾ ಇರು, ಬತ್ತೀನಿ. ಇಲ್ಲೆಲ್ಲ ನನ್ನ ಗುಡ್ಲತ ಏನಾನ ಕವರ್ ಗಿವರ ಇದಾವೆ ನೋಡ್ತೀನಿ. ಹ್ಞೂ ಸರಿ, ಇಲ್ಲೇ ನಿಂತ್ಕೊಂಡಿರ್ತೀನಿ, ಹೋಗ್ತಾ ಅಂಬರಗು. ಓ, ಏನ್ ಪದ್ದು, ಇನ್ನ ಹೋಗಿಲ್ವೇ ನೀವು ಊರಕ್ಕೆ? ಯಾಕಿದ್ಲ ಹೋಗ್ತಾ ಇದೀರಾ? ಏನೂ ಇಲ್ಲ, ಬಾಳೆಹಣ್ಣು ನಮ್ ಗುಡ್ಲತ್ತಾಗ ಹಣ್ಣಾಗಿದ್ದು ಅದಕ್ಕೇನೆ ನೋಡಕ್ಕಂತ ಹೋಗಿದ್ವಿ. ತಕೊಂಡ್ ಹೋಗ್ತಾ ಇದೀವಿ. ಇಲ್ಲ ಹಾಸಿನ ಹಿಂಗೆ ಹೋಗ್ತೀವಿ. ಹಾ, ಈ ಕಡೆಗೆ ಹಾಸಿನ ಸೊಪ್ಪು ಕಿತ್ಕೊಂಬತ್ತಂತೆ ಅಮ್ಮಯ್ಯ ಅವ್ರ ಹೊಲ್ದಾಗೆ, ಸೀನಣ್ಣಯ್ಯರ ಹೊಲ್ದಾಗೆ. ಅದಕ್ಕೆ ಅಲ್ಲಿ ಸೊಪ್ಪು ಪಪ್ಪು ಐತೆ ನೋಡ್ಕೊಂಡು ಹೋಗೋಣ ನಡಿ ಅಂತಂತೂ ಬಾಳೆಹಣ್ಣು ತಕೊಂಬಂದ್ವಿ. ಅಲ್ಲಿ ಗುಡ್ಲತ್ತಾಗೆ ಬಣವೆಗೆ ಇಕ್ಕಿತ್ತು ನಮ್ಮ ಅಪ್ಪಯ್ಯ, ಹಣ್ಣಾಗಿದಾವೆ. ಹಾ, ಅದಕ್ಕೆ ಕೊಯ್ದಿಕ್ಕೆ ಇದ್ದಾರೆ ತಿಪ್ಪಣ್ಣನ ಯಾರನ್ನ, ಅದಕ್ಕೆ ತಕೊಂಡ್ ಹೋಗ್ತಾ ಇದೀವಿ. ಇದನ್ನ ಇಟ್ಕೊಂಡು ಹೋಗಕ್ ಕವರ್ ಇಲ್ವಲ್ಲ ಅಮ್ಮ, ಅದಕ್ಕೆ ಕವರ್ ತರಕ್ಕೆ ಹೋಗೈತಿ. ಓ ಹೌದೇನು, ಸರಿ ಸರಿ ನಮ್ಮ. ನಾನು ಅಲ್ಲಿ ಒಂದೆರಡು ನಮ್ಮ ಹೊಲ್ದಾಗೆ ಯಾತನ ಕುರಂಬಳೆನ ಯಾತನ ಸೌದಿ ಪೌದಿ ಇದ್ರೆ ನೋಡ್ಕೊಂಡು ಹಂಗೆ ಹೋಗೋಣ ನಮ್ಮ ಹೊಲನ ಅಂತಾನ ಹೋಗ್ತಾ ಇದ್ದೀನಿ. ಹಾ, ನೀರ ಬೇರೆ ಇಕ್ಕಕ್ಕಂತ ನಿಮ್ಮ ಅಣ್ಣ ಬಂದಿದ್ದ ಕಾಂತ, ಅದಕ್ಕೆ ಐದಾನೇನು ಹೊಲ್ದಾಗೆ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಹೌದೇನು, ಸರಿ ಚಿಕ್ಕಮ್ಮ ಹೋಗು. ಯಾತೆ ಆತಿಲ್ಲ ಅಲ್ಲಿ ಒಂದ್ ಕವರು ಒಂದ್ ಚೀಲ ಯಾತ ನಾನು ಹಿಡ್ಕೊಂಡು ಹೊರಗಕ್ಕೆ ಅಂತಾನ. ಹಾ, ಏ ಪದ್ದು, ಇವಳು ಯಾಕೆ ಬಂದು ನಮ್ಮ ಹೊಲ್ದಕ್ಕೆ? ಹಾ, ನಮ್ಮ ಹೊಲ್ದಕ್ಕೆ ಯಾಕೆ ಬರ್ತಾವಪ್ಪ? ಥೂ, ನಾನೇನು ನಿಮ್ಮ ಹೊಲ್ದಕ್ಕೆ ಬಂದಿಲ್ಲ, ನಮ್ಮ ಹೊಲ್ದಕ್ಕೆ ಹೋಗ್ತಾ ಇದ್ದೀನಿ. ಹಾ, ನಿಮ್ದು ಒಬ್ಳದೇ ಅಲ್ಲ ಹೊಲ ಇರೋದು, ನಮಗೂ ಐತಿ. ನಮಗೂನು ನನ್ನ ಗಂಡ ಸಂಪಾದನೆ ಮಾಡಿರೋ 5 ಎಕರೆ ಐತಿ. ಹಾ, ಸಂಪಾದನೆ ಮಾಡಿದ್ದ ಗಂಡ ಹಂಗೇನೆ. ಹಾ, ಹೋಗ್ ಹೋಗು ಸುಮ್ಮನೆ, ನಮ್ಮ ಹೊಲ್ದಾಗ ಕಾಲಿಕ್ ಬೇಡ ನೀನು. ಕಾಲಿಕ್ ಬೇಡ ಅಂದ್ರೆ ನೀನು ನಮ್ಮ ಹೊಲ್ದಾಗ ಹಸಿನಿ ತಾನೇ ಇವಾಗ ಬಂದಿದ್ದು. ಹಾ, ಹೋಗು ಸುಮ್ಮನೆ, ಹೋಗ್ಬೋದು ಮಂತಕ್ಕೆ. ಅಲ್ಲಿ ಒಂದ್ ಕವರ್ ಬಿದ್ದೈತೆ, ಆ ಕವರ್ ಕರೆ ಕವರ್ನ ಇಕ್ಕೊಂಡು ತಗೊಂಡೋಗು. ಹಾ, ನಾನು ನಮ್ಮ ಹೊಲ್ದಕ್ಕೆ ಹೋಗಿ ಒಂದೆರಡ ಕುರಂಬಳೆನ ಹತ್ರವನ ಇದ್ರೆ ಸೌತಿ ತಗೊಂಡೋಗ್ತೀನಿ. ನಂಗೂ ಹೆಂಗೂ ಬಂದಿದ್ದೀನಲ್ವಾ ಅದಕ್ಕೆ. ಯಾರು ಮಾತಾಡ್ತೀರಾ, ಎಲ್ಲಿಗೆ ಹೋಗ್ತೀಯ ಅಂತಾನೆ. ಸುಮ್ಮನೆ ಹೋಗ್ಬೇಕು. ನನ್ನ ಮಕ್ಕಳನ್ನ ಯಾಕೆ ಮಾತಾಡ್ಸ್ಬೇಕು? ಏ ಪೆದ್ದಿ, ಸುಮ್ಮನೆ ನಡಿ. ಏನ್ ಅವಳನ್ನ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಮಾತಾಡ್ತಾ ಹಂಗೆ ಇವಳು. ಸುಮ್ಮನೆ ಹೋಗೋಣ ಅಂಬಂಗಿಲ್ಲ. ಸೊ ಈ ಅಮ್ಮ ಯಾಕಾದ ಬಾಯ್ ಮಾಡುತ್ತಪ್ಪ ಹಂಗೇನೆ. ನಾನು ಒಬ್ಳೆ ಬರ್ಬೇಕಾಗಿತ್ತು ಸುಮ್ಮನೆ. ಇವ ಅಮ್ಮಯ್ಯನ ಹಂಗೆ ಹೋಗಮ್ಮ, ನಾನೆಲ್ಲ ಬಾಳೆಹಣ್ಣು ತತ್ತೀನಿ ಅಂತ ನಾ ಕಳಿಸ್ಬೇಕಾಗಿತ್ತು ಅಲ್ಲಿಂದ. ಹಾ, ಹೋಗತ್ತ ಬರೇ ಬಡ್ಕೋ ಮತ್ತೆ ಇವ ಅಮ್ಮ ಹಂಗೇನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.